ನಮಸ್ಕಾರ ಎಲ್ರಿಗೂ, welcome back to Mix Media. ಇವತ್ತು ನಾನೊಂದು ಪೌರಾಣಿಕ ಕಥೆ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಟೈಟಲ್ ನೋಡಿರೋ ಹಾಗೆ ಬೇಡರ ವೇಷದ ಪೌರಾಣಿಕ ಕಥೆ ಅಥವಾ ಹಿನ್ನೆಲೆಯನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮೂರು ಅಂದರೆ ಸಿರ್ಸಿಯಲ್ಲಿ ಎರಡು ವರ್ಷಕ್ಕೊಮ್ಮೆ ಮಾರಿಕಾಂಬ ಜಾತ್ರೆ ನಡೆಯುತ್ತೆ. ಜಾತ್ರೆ ನಡೆಯುವ ವರ್ಷ ಹೋಳಿ ಹುಣ್ಣಿಮೆಯ ಆಚರಣೆ ಇರೋದಿಲ್ಲ. ಉಳಿದ ವರ್ಷ ಈ ವಿಶಿಷ್ಟ ನೃತ್ಯವಾದ ಬೇಡರ ವೇಷ ಪ್ರದರ್ಶನದ ಜೊತೆಗೆ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಲಾಗುತ್ತೆ. ಈ ಬೇಡರ ವೇಷದ ತಯಾರಿ ಹೇಗಿರುತ್ತೆ, ಅದರ ಹಿನ್ನೆಲೆ ಏನು, ಪೌರಾಣಿಕ ಕಥೆ ಏನು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಎಂಡ್ ತನಕ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೇಡರ ವೇಷ ಈ ವಿಶಿಷ್ಟ ಆಚರಣೆ ನಡೆಯೋದು ಇಡೀ ರಾಜ್ಯದಲ್ಲಿ ಸಿರ್ಸಿಯಲ್ಲಿ ಮಾತ್ರ ಅನ್ನೋದು ವಿಶೇಷ. ಇದನ್ನು ಬೇಟೆಗಾರ ನೃತ್ಯ ಎಂದೂ ಕೂಡ ಕರೀತಾರೆ. ಶಿರಸಿಯ ಜನರು ಈ ವಿಶಿಷ್ಟ ಜಾನಪದ ನೃತ್ಯದೊಂದಿಗೆ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಇದು ಹೋಳಿಯ ಐದು ದಿನಗಳಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ದೊಡ್ಡ ಜನಸಮೂಹವನ್ನು ಆಕರ್ಷಿಸುತ್ತೆ. ಬೇಡರ ವೇಷದ ತಯಾರಿ ಹೇಗಿರುತ್ತೆ? ಹೋಳಿ ಹುಣ್ಣಿಮೆಗೂ ಮುಂಚಿನ ಮೂರು ದಿನ ಬೇಡರ ವೇಷದ ಸಡಗರ ಸಂಭ್ರಮ ಕಾಣಸಿಗುತ್ತದೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ದಿವಸಗಳಿಂದಲೇ ಬೇಡರ ವೇಷದ ತಾಲೀಮು ಶುರುವಾಗಿರುತ್ತೆ. ಇದರಿಂದಾಗಿ ನಗರದ ಪ್ರಮುಖ ವೃತ್ತಗಳಲ್ಲಿ ಬೇಡರ ವೇಷದ ತಾಲೀಮು, ತಮಟೆ ಸದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಬೇಡರ ವೇಷ ಹಾಕುವ ಗುಂಪೊಂದನ್ನು ಬಂಡಿ ಎಂದು ಕರೆಯಲಾಗುತ್ತೆ. ದಶಕಗಳ ಹಿಂದೆ ಕೆಲವೇ ಕೆಲವಿದ್ದ ಬಂಡಿಗಳ ಸಂಖ್ಯೆ ಈಗ ಹೆಚ್ಚಿದೆ. ನಗರದ ಪ್ರಮುಖ ಭಾಗದಲ್ಲಿ ದಿನವೊಂದಕ್ಕೆ ಹದಿನೈದರಿಂದ ಇಪ್ಪತ್ತು ಬಂಡಿಗಳು ಸಂಚರಿಸಿ ಬೇಡರ ನೃತ್ಯವನ್ನು ಮಾಡ್ತಾರೆ. ರಾತ್ರಿ ಹತ್ತರಿಂದ ಬೆಳಗಿನ ಜಾವ ನಾಲ್ಕು ಅಥವಾ ಐದರವರೆಗೆ ಪ್ರತಿ ಬೀದಿ ಬೀದಿಗಳಲ್ಲಿ ಸಂಚರಿಸಿ ಬೇಡರ ವೇಷಧಾರಿ ನೃತ್ಯ ಮಾಡಿ ತನ್ನ ರೌದ್ರ ರೂಪದ ದರ್ಶನವನ್ನು ಮಾಡಿಸ್ತಾನೆ. ಕಲಾವಿದರು ನವಿಲುಗರಿಗಳು, ಮೀಸೆ, ಹತ್ತಿ ಮತ್ತು ಕೆಂಪು ಬಟ್ಟೆ, ಹಣ್ಣುಗಳು, ಗುರಾಣಿಗಳು ಮತ್ತು ಕತ್ತಿಗಳನ್ನು ಧರಿಸಿರುತ್ತಾರೆ. ನರ್ತಕನ ಹೊಟ್ಟೆಗೆ ಎರಡು ಹಗ್ಗಗಳನ್ನು ಕಟ್ಟಿದ್ದರೆ ಮತ್ತು ಇಬ್ಬರು ವ್ಯಕ್ತಿಗಳು ಆ ಬೃಹತ್ ನವಿಲುಗರಿಗಳ ಕಟ್ಟೆಯ ಹಿಂಭಾಗಕ್ಕೆ ಹಗ್ಗಗಳನ್ನು ಹಿಡಿದಿರುತ್ತಾರೆ. ನೃತ್ಯಕ್ಕೆ ಲಯ ನೀಡಲು ತಮಟೆ ವಾದಕರು ನೃತ್ಯವನ್ನು ಬೆಂಬಲಿಸುತ್ತಾರೆ. ಬೇಟೆಗಾರ ನೃತ್ಯ ಪ್ರದರ್ಶಕನು ತನ್ನ ಸ್ಥಳೀಯ ಬೀದಿಯಿಂದ ಪ್ರಾರಂಭಿಸಿ ರಾತ್ರಿಯಿಡೀ ಶಿರಸಿ ಪಟ್ಟಣದ ವಿವಿಧ ಸ್ಥಳಗಳಿಗೆ ಪ್ರದರ್ಶನ ನೀಡುತ್ತಾನೆ. ನೃತ್ಯದ ಅಂತಿಮ ಭಾಗವು ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿರುತ್ತದೆ. ನರ್ತಕನು ಅಲ್ಲಿ ತನ್ನ ಸಂಪೂರ್ಣ ಕೋಪದಲ್ಲಿ ಪ್ರದರ್ಶನ ನೀಡುತ್ತಾನೆ. ಅವನು ಮತ್ತೆ ಶಿರಸಿ ಪಟ್ಟಣದ ಇತರ ಸ್ಥಳಗಳಲ್ಲಿ ಹಗಲು ಹೊತ್ತಿನವರೆಗೆ ಪ್ರದರ್ಶನ ನೀಡಲು ಪ್ರಾರಂಭಿಸುತ್ತಾನೆ.
ಈ ಬೇಡರ ವೇಷದ ಹಿಂದೆ ಸುಮಾರು ಜನಪ್ರಿಯ ಕಥೆಗಳಿವೆ. ಸುಮಾರು ವರ್ಷಗಳ ಹಿಂದೆ ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಬಾಕಿ ಊರುಗಳಂತೆ ಶಿರಸಿ ಸಹ ಬ್ರಿಟಿಷರ ದಬ್ಬಾಳಿಕೆಯಿಂದಾಗಿ ಕುಗ್ಗಿ ಹೋಗಿತ್ತು. ಊರಿನ ಜನ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸುವಂತಾಗಿತ್ತು. ಬಡವರು ತಮ್ಮ ಜೀವವನ್ನು ಅಂಗೈಲಿಟ್ಟು ಜೀವನ ನಡೆಸುವಂತಾಗಿತ್ತು. ಈ ಕಷ್ಟವನ್ನು ಕಂಡ ನಾಲ್ವರು ಯುವಕರ ಗುಂಪೊಂದು ಒಂದಾಗಿ ಶ್ರೀಮಂತರನ್ನು ಲೂಟಿ ಮಾಡಿ ಅದರಿಂದ ಬಡವರಿಗೆ ತುತ್ತು ಅನ್ನಕ್ಕಾದರೂ ಸಹಾಯ ಮಾಡಬೇಕೆಂಬ ಆಸೆಯನ್ನು ಹೊಂದಿದ್ರು. ಹೀಗಾಗಿ ಆ ನಾಲ್ವರು ಸಿರಿವಂತರ ಮನೆಗೆ ಕನ್ನ ಹಾಕಲು ಮುಂದಾದರು. ಹೀಗಿರುವಾಗ ಶಿರಸಿ ಬಳಿಯ ಹಾನಗಲ್ ಎಂಬಲ್ಲಿ ಪ್ರತಿ ವರ್ಷದಂತೆ ದೇವಿಯ ಜಾತ್ರೆ ನಡೆಯುತ್ತಿತ್ತು. ಅಲ್ಲಿಗೆ ಹೋದ ಯುವಕರು ದೇವಿಯ ಮೇಲಿದ್ದ ಚಿನ್ನಾಭರಣಗಳನ್ನು ನೋಡಿ ಅದನ್ನು ಕದಿಯಬೇಕೆಂದು ಉಪಾಯ ಮಾಡಿದರು. ದೇವಿಯ ಜಾತ್ರೆ ಮುಗಿದಾಕ್ಷಣ ದೇವಿಯ ವಿಗ್ರಹದ ಅಂಗಾಂಗಗಳನ್ನು ಬೇರೆ ಮಾಡಿ ಪೆಟ್ಟಿಗೆಯೊಂದರಲ್ಲಿ ದೇವಿಯ ವಿಗ್ರಹವನ್ನಿಟ್ಟು ಮತ್ತೊಂದು ಪೆಟ್ಟಿಗೆಯಲ್ಲಿ ದೇವಿಯ ಆಭರಣಗಳನ್ನು ಇಟ್ಟು ಇವೆರಡನ್ನು ಬೇರೆ ಬೇರೆ ಜಾಗದಲ್ಲಿ ಭದ್ರವಾಗಿ ಇಡಲಾಗುತ್ತಿತ್ತು. ಇದನ್ನು ಅರಿತ ಯುವಕರು ತಮ್ಮಲ್ಲೇ ಮಾತನಾಡಿಕೊಂಡು ರಾತ್ರಿ ದೇವಿಯ ಆಭರಣದ ಪೆಟ್ಟಿಗೆಯನ್ನು ಕದ್ದು ತಂದರು. ಆದರೆ ಹಿಂದಿನ ದಿನ ಹೊಸ ಮೇಲ್ವಿಚಾರಕರು ಆಭರಣದ ಪೆಟ್ಟಿಗೆಯನ್ನು ತಮಗೆ ಅರಿಯದೆ ಅದಲು ಬದಲು ಜಾಗದಲ್ಲಿ ಇರಿಸಿದ್ದರು. ಇದನ್ನು ಅರಿಯದ ಯುವಕರು ಆಭರಣವಿದ್ದ ಪೆಟ್ಟಿಗೆ ಬಿಟ್ಟು ದೇವಿ ಇದ್ದ ಪೆಟ್ಟಿಗೆಯನ್ನು ಕಳ್ಳತನ ಮಾಡಿದ್ದರು. ಬೆಳಗಿನ ಜಾವ ಆಭರಣ ಪೆಟ್ಟಿಗೆ ಎಂದು ಕದ್ದ ಪೆಟ್ಟಿಗೆಯನ್ನು ಶಿರಸಿಗೆ ತಂದರು. ಆಗ ಶಿರಸಿ ಕಾಡಿನಂತಿತ್ತು. ಶಿರಸಿಯ ಈಗಿನ ದೇವಿಕೆರೆಯ ತಟಿಯಲ್ಲಿ ಕೂತು ಆಭರಣದ ಪೆಟ್ಟಿಗೆಯನ್ನು ತೆಗೆದಾಗ ಅವರಿಗೆ ದೇವಿಯ ವಿಗ್ರಹ ಕಾಣಿಸುತ್ತೆ. ಇದನ್ನು ಕಂಡ ಒಂದು ಕ್ಷಣ ಅವರು ಬೆಚ್ಚಿ ಬೀಳ್ತಾರೆ. ಈ ದೇವಿ ವಿಗ್ರಹ ಕೆರೆಯಲ್ಲಿ ಸಿಕ್ಕಿದ್ದಕ್ಕೆ ಅದಕ್ಕೆ ದೇವಿ ಕೆರೆ ಎಂದು ಹೆಸರು ಬಂದಿದೆ ಎಂಬ ಕಥೆ ಕೂಡ ಇದೆ. ಅಷ್ಟರಲ್ಲಿ ಜನರು ಬರುವಂತೆ ಭಾಸವಾಗಿ ದೇವಿಯ ವಿಗ್ರಹವನ್ನು ಅಲ್ಲೇ ಬಿಟ್ಟು ನಾಲ್ಕು ಮಂದಿ ದಿಕ್ಕಾಪಾಲಾದರು. ಬಳಿಕ ನಾಡಿಗೇರ್ ಎಂಬುವವರು ಆಗ ಶಿರಸಿ ಆಳ್ವಿಕೆ ಮಾಡುತ್ತಿದ್ದ ಸೋದೆಯ ರಾಜರಲ್ಲಿ ಈ ವಿಷಯವನ್ನ ತಿಳಿಸಿದ್ರು. ಈ ಘಟನೆ ನಡೆದ ಮೂರು ದಿನಗಳ ಹಿಂದೆ ಅಸಾದಿ ಬಸವ ಎಂಬವರು ರಾಜರಲ್ಲಿ ದೇವಿ ತಾನಾಗಿ ಶಿರಸಿಗೆ ಬರುತ್ತಾಳೆ, ಅವಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಂತೆ ಎಂದು ತನ್ನ ಕನಸಿನಲ್ಲಿ ಪದೇ ಪದೇ ಬಂದು ದೇವಿ ಹೇಳುತ್ತಿದ್ದಾಳೆ ಎಂದು ಹೇಳಿದ್ದು ರಾಜರಿಗೆ ನೆನಪಾಯಿತು. ಅದರಂತೆಯೇ ಸೋದೆ ರಾಜರ ಸಮಕ್ಷಮದಲ್ಲಿ ಈಗಿನ ನಮ್ಮ ಶಿರಸಿಯ ಗ್ರಾಮ ದೇವತೆ ಶ್ರೀ ಮಾರಿಕಾಂಬೆಯ ಪ್ರತಿಷ್ಠಾಪನೆ ಮಾಡಿದ್ರು. ಈ ರೀತಿ ನಮ್ಮ ಶಿರಸಿಗೆ ಮಾರಿಕಾಂಬಾದೇವಿಯ ಆಗಮನವಾಗಿತ್ತು. ಆ ನಾಲ್ವರು ಯುವಕರಲ್ಲಿ ಓರ್ವ ಕಳ್ಳನ ಹೆಸರು ಬೇಡರ ಭರಮ. ಈತ ಸೋದೆಯ ಕಡೆಗೆ ಓಡಿ ಹೋಗುತ್ತಾನೆ. ಅಲ್ಲಿಯ ಜನರ ಕಷ್ಟಗಳನ್ನು ಕಂಡು ಮತ್ತೆ ಮನಕರಗಿ ಅವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಮತ್ತೆ ಸಿರಿವಂತರನ್ನು ಕೊಳ್ಳೆ ಹೊಡೆಯಲು ಮುಂದಾಗ್ತಾನೆ. ಯಾರ ಕೈಗೂ ಸಿಗದ ಬೇಡರ ಭರಮ ಸೋದೆಯ ಮಹಾರಾಜರ ಬೊಕ್ಕಸದಿಂದಲೂ ಹಣ ಕೊಳ್ಳೆ ಹೊಡೆದು ಬಡವರಿಗೆ ಹಂಚುತ್ತಾನೆ. ಇದೇ ರೀತಿ ಸಿರಿವಂತರನ್ನು ದೋಚುತ್ತಿದ್ದ ಬೇಡರ ಭರಮನ ಕಾಟ ಹೆಚ್ಚಾಗುತ್ತೆ. ಇದು ಮಹಾರಾಜರಿಗೆ ತಲೆನೋವಾಗಿ ಪರಿಣಮಿಸುತ್ತೆ. ಆಗ ಮಹಾರಾಜರು ಅವನಿಗಾಗಿ ಗೂಢಚಾರನನ್ನು ನೇಮಿಸುತ್ತಾರೆ.
ಬೇಡರ ಭರಮನು ಊರ ಹೊರಗಿನ ಕಾಡಲ್ಲಿ ಒಬ್ಬ ಮುದುಕಮ್ಮನ ಮನೆಯಲ್ಲಿ ಆಶ್ರಯ ಪಡೆದಿರುತ್ತಾನೆ. ಅಜ್ಜಿಗೆ ಕಳ್ಳತನ ಮಾಡಿದ ಹಣವನ್ನು ನೀಡಿ ಊಟಕ್ಕಾಗಿ ವ್ಯವಸ್ಥೆ ಮಾಡಿಕೊಂಡಿರುತ್ತಾನೆ. ಇದನ್ನು ಗೂಢಚಾರರಿಂದ ಅರಿತ ಮಹಾರಾಜರು ಅಜ್ಜಿಗೆ ಹಣದ ಆಸೆ ತೋರಿಸಿ ಬೇಡರ ಭರಮ ಮನೆಗೆ ಊಟಕ್ಕೆ ಬಂದರೆ ಆತನಿಗೆ ಮತ್ತು ಬರುವ ಮದ್ದಿನ ಪುಡಿಯನ್ನು ಆಹಾರದಲ್ಲಿ ಹಾಕುವಂತೆ ಹೇಳ್ತಾರೆ. ಇದರಂತೆಯೇ ಬೇಡರ ಭರಮ ಆಹಾರ ಸೇವಿಸಿ ಎಚ್ಚರ ತಪ್ಪುತ್ತಾನೆ. ಬಳಿಕ ಸೈನಿಕರು ಬೇಡನನ್ನು ಹಗ್ಗದಿಂದ ಕಟ್ಟಿ ರಾಜನ ಬಳಿ ಎಳೆದುಕೊಂಡು ಹೋಗುತ್ತಾರೆ. ರಾಜ ಬೇಡನಿಗೆ ಘೋರ ಶಿಕ್ಷೆಯನ್ನು ವಿಧಿಸ್ತಾರೆ. ಅದರಂತೆ ತಮಟೆಯೊಂದಿಗೆ ಊರಿನಲ್ಲಿ ಬೇಡ ಸಿಕ್ಕಿಬಿದ್ದ ವಿಷಯ ಸಾರಲಾಗುತ್ತೆ. ಸಿಕ್ಕಿಬಿದ್ದ ಕಳ್ಳ ಬೇಡರ ಭರಮನಿಗೆ ತುಂಬಾ ಹಿಂಸೆ ಕೊಡುತ್ತಾರೆ. ಹಗ್ಗ ಕಟ್ಟಿ ಎಳೆದು ಕರೆದುಕೊಂಡು ಹೋಗುತ್ತಾ ಎಲ್ಲರೂ ನೋಡ್ರಪ್ಪೋ ಬನ್ನಿ ಬನ್ನಿ ಎಂದು ಜನರನ್ನು ಕರೆಯುತ್ತಾರೆ. ಅದರಿಂದಲೇ ಹಗ್ಗ ಕಟ್ಟಿ ನೃತ್ಯ ಮಾಡುತ್ತಾರೆ ಎಂಬ ಪ್ರತೀತಿ ಇದೆ. ಹೀಗೆ ಎಳೆದೊಯ್ಯುವಾಗ ತನ್ನನ್ನು ಬೇಡ ಭರಮ ಕೊಂದೇ ಬಿಟ್ಟರೆ ಎಂಬ ಭಯದಲ್ಲಿ ಆ ಮುದುಕಿಯು ಅವನನ್ನು ಬಿಡಬೇಡ್ರಪ್ಪೋ ಕೊಂದು ಹಾಕಿ ಎಂದು ಬಾಯಿ ಬಾಯಿ ಬಡಿದುಕೊಂಡು ಕೂಗಲಾರಂಭಿಸುತ್ತಾಳೆ. ಇದನ್ನು ಕಂಡಿದ್ದೇ ಬೇಡರ ಭರಮನು ರೌದ್ರ ರೂಪದಿ ವೀರಾವೇಶದಿಂದ ಸೈನಿಕರ ಬಳಿ ಇದ್ದ ಖಡ್ಗ ಹಿಡಿದು ನನಗೆ ಮೋಸ ಮಾಡಿ ಹಿಡಿದು ಕೊಡ್ತೀಯಾ, ನಿನ್ನನ್ನು ಬಿಡಲಾರೆ, ಕೊಂದೇ ಹಾಕುವೆ ಎಂದು ಆವೇಶದಲ್ಲಿ ಸೈನಿಕರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಮುದುಕಿಯ ಕಡೆ ಹೋಗಲಾರಂಭಿಸುತ್ತಾನೆ. ಈ ಸನ್ನಿವೇಶವನ್ನೇ ಬೇಡರ ವೇಷವೆಂದು ಆಚರಿಸಲಾಗುವುದು ಎಂಬ ದಂತಕಥೆ ಇದೆ. ತನ್ನ ಜೀವನದ ಹಂಗು ತೊರೆದು ಬಡ ಜನರಿಗೆ ಸಹಾಯ ಮಾಡುತ್ತಿದ್ದ ಮತ್ತು ತಿಳಿದೋ ತಿಳಿಯದೆಯೋ ಶ್ರೀ ಮಾರಿಕಾಂಬೆಯನ್ನು ಶಿರಸಿಗೆ ತಂದುಕೊಟ್ಟ ಬೇಡರ ಭರಮನ ನೆನಪಿಗಾಗಿ ಅಂದಿನಿಂದ ಇಂದಿನವರೆಗೂ ಬೇಡರ ವೇಷ ಮಾಡಲಾಗುತ್ತೆ. ಜಗತ್ತಿನಲ್ಲೇ ಬೇರೆಲ್ಲೂ ಕಾಣದ ವಿಶಿಷ್ಟ ಅದ್ಭುತವಾದ ಜಾನಪದ ಕಲೆ ಇದಾಗಿದೆ. ಇದು ಮಾರಿಕಾಂಬೆಯನ್ನು ಶಿರಸಿಗೆ ಪರಿಚಯಿಸಿ ಬಲಿಯಾದ ಬೇಡ ಭರಮನ ಕಥೆ ಆಗಿದ್ದರೆ, ಇದೇ ರೀತಿ ಇನ್ನೊಂದು ಮಲ್ಲೇಶಿಯ ಕಥೆಯನ್ನು ಕೂಡ ನಾವು ಕಾಣಬಹುದು. ವಿಜಯನಗರ ಅರಸರ ಆಡಳಿತದ ನಂತರ ಸೋಂದಾರಾಜರ ಆಡಳಿತ ಶುರುವಾಗುತ್ತೆ. ಅಂದು ಕಲ್ಯಾಣ ಪಟ್ಟಣವಾಗಿದ್ದ ಇಂದಿನ ಶಿರಸಿಯ ಮೇಲೆ ಬೇರೆ ಯಾರ ದಾಳಿಯೂ ನಡೆಯಬಾರದೆಂದು ಬೇಡ ಜನಾಂಗದ ಮಲ್ಲೇಶಿ ಎಂಬ ಯುವ ವೀರಾಧಿವೀರನನ್ನು ರಕ್ಷಣೆಗಾಗಿ ನೇಮಿಸುತ್ತಾರೆ. ಮೊದಲು ಸರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮಲ್ಲೇಶಿ ನಂತರ ಅಧಿಕಾರದ ಸೊಕ್ಕಿನಿಂದ ದುರಾಡಳಿತ ಆರಂಭಿಸುತ್ತಾನೆ. ಆತ ರುದ್ರಾಂಬಿಕಾ ಎಂಬ ಸುಂದರಿಯನ್ನು ಲಗ್ನವಾಗಬೇಕೆಂದುಕೊಂಡಿರುತ್ತಾನೆ. ಆದರೆ ಆಕೆಗೆ ಮಲ್ಲೇಶಿಯನ್ನು ವರಿಸುವುದು ಇಷ್ಟವಿರಲಿಲ್ಲ. ಆದರೂ ಮಲ್ಲೇಶಿಗೆ ಪಾಠ ಕಲಿಸಬೇಕೆಂದು ತನ್ನ ಜೀವನವನ್ನೇ ತ್ಯಾಗ ಮಾಡಿ ಮದುವೆಯಾಗ್ತಾಳೆ. ಹೋಳಿ ಹಬ್ಬದ ರಾತ್ರಿಯಂದು ಬೇಡ ವೇಷಧಾರಿಯಾಗಿ ಕುಣಿಯುತ್ತಿದ್ದ ಗಂಡನ ಕಣ್ಣಿಗೆ ರುದ್ರಾಂಬಿಕೆ ಆಸಿಡ್ ಅನ್ನು ಎರಚುತ್ತಾಳೆ. ಆಗ ಆಕೆಯನ್ನು ಕೊಲ್ಲಲು ಬಂದ ಗಂಡನನ್ನು ಜನರು ಹಿಡಿದು ಸಜೀವವಾಗಿ ಸುಟ್ಟು ಬಿಡುತ್ತಾರೆ. ಬಳಿಕ ಹೆಂಡತಿ ರುದ್ರಾಂಬಿಕೆ ಗಂಡನ ಚಿತೆಯೇರಿ ಪ್ರಾಣತ್ಯಾಗ ಮಾಡಿಕೊಳ್ತಾಳೆ. ಆಕೆಯ ತ್ಯಾಗದ ಸಂಕೇತವಾಗಿ ಬೇಡರ ವೇಷ ಹಾಕಿ ಕುಣಿಯುವ ಸಂಪ್ರದಾಯವಿದೆ ಎಂದು ಕೂಡ ಕೆಲವರು ಹೇಳುತ್ತಾರೆ.
ಮುನ್ನೂರು ವರ್ಷ ಇತಿಹಾಸವಿರುವ ಬೇಡರ ವೇಷದ ಹಿಂದೆ ಅನೇಕ ಕಥೆಗಳಿವೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಕಥೆಯನ್ನ ಹೇಳ್ತಾರೆ. ಇದು ಬೇಡರ ವೇಷದ ಹಿಂದಿನ ಕಥೆ, ಮಾರಿಕಾಂಬಾ ದೇವಿ ಶಿರಸಿಗೆ ಬಂದ ಕಥೆ. ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye bye, take care, thank you.